ಇವತ್ತಿನ ದಿನ ನಾವು ಚಾಟ್ ಜಿ ಪಿ ಟಿಯಿಂದ ಕೆಲಸ ಗಿಟ್ಟಿಸಿಕೊಂಡ ಅಮರ್ ಸೌರಭ್, ಅಂದರೆ ChatGPT ಸಹಾಯದಿಂದ ಪೇಪಾಲ್ನಲ್ಲಿ ಕೆಲಸ ಗಿಟ್ಟಿಸಿಕೊಂಡ ಬೆಂಗಳೂರಿನ ಅಮರ್ ಸೌರಭ್ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಿಸ್ ಮಾಡದೆ ಈ ವಿಡಿಯೋವನ್ನು ನೋಡಿ. ಕೃತಕ ಬುದ್ಧಿಮತ್ತೆ ಜಗತ್ತಿಗೆ ಕಂಟಕ, ಅದು ಅದೆಷ್ಟೋ ಜನರ ಉದ್ಯೋಗವನ್ನು ಕಸಿದುಕೊಳ್ಳುತ್ತದೆ ಎಂಬ ಚರ್ಚೆ ನಡೆಯುತ್ತಿದೆ. ಇದರ ಮಧ್ಯೆ ಎಐನಿಂದಲೇ ಕೆಲಸ ಪಡೆದುಕೊಂಡಿರುವ ಬಗ್ಗೆಯೂ ಒಂದು ಸುದ್ದಿಯೊಂದು ವೈರಲ್ ಆಗಿದೆ. ಕೃತಕ ಬುದ್ಧಿಮತ್ತೆಯನ್ನು ಹೇಗೆ ಬಳಸಿಕೊಳ್ಳಬೇಕು ಹಾಗೂ ಅದು ಹೇಗೆ ನಮಗೆ ಸಹಾಯವಾಗುತ್ತದೆ ಎಂಬುದನ್ನು ಮೊದಲು ತಿಳಿದುಕೊಳ್ಳಬೇಕು. ಮಾಜಿ ಮೆಟಾ ಮತ್ತು ಟಿಕ್ಟಾಕ್ ಉತ್ಪನ್ನ ವ್ಯವಸ್ಥಾಪಕರಾದ ಅಮರ್ ಸೌರಭ್ ಅವರು ಜಾಗತಿಕ ಕಂಪನಿಗಳೊಂದಿಗೆ ಸಂದರ್ಶನ ಪಡೆಯಲು ChatGPT ಅನ್ನು ಬಳಸಿದ್ದಾರೆ. ಇದರಿಂದ ಪೇಪಾಲ್ನಲ್ಲಿ ಪ್ರಮುಖ ಉತ್ಪನ್ನ ವ್ಯವಸ್ಥಾಪಕರಾಗಿ ಕೆಲಸ ಗಿಟ್ಟಿಸಿಕೊಂಡಿದ್ದಾರೆ. ಇದೀಗ ಈ ಸ್ಟೋರಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಬಿಸಿನೆಸ್ ಇನ್ಸೈಡರ್ ವರದಿಯ ಪ್ರಕಾರ ಅಮರ್ ಸೌರಭ್ ತಮ್ಮ ಕೆಲಸದ ಹುಡುಕಾಟಕ್ಕೆ ಎರಡು ಗಂಟೆಗಳ ಕಾಲ ಚಾಟ್ ಜಿಪಿಟಿಯನ್ನು ಬಳಸಿಕೊಂಡಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಅಮರ್ ಸೌರಭ್ ಬೆಂಗಳೂರಿನ ಬಿಎಂಎಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಿಂದ ಕಂಪ್ಯೂಟರ್ ಮಾಹಿತಿ ವಿಜ್ಞಾನದಲ್ಲಿ ಇಂಜಿನಿಯರಿಂಗ್ ಪದವಿ ಮತ್ತು ಕಾರ್ನೆಗಿ ಮೆಲನ್ ವಿಶ್ವವಿದ್ಯಾಲಯದಿಂದ ಉನ್ನತ ಪದವಿ ಪಡೆದುಕೊಂಡಿದ್ದಾರೆ. ಇನ್ನು ಅವರು ಐದು ವರ್ಷಗಳ ಕಾಲ ಮೆಟಾ ಮತ್ತು ಟಿಕ್ಟಾಕ್ನಲ್ಲಿ ಉತ್ಪನ್ನ ವ್ಯವಸ್ಥಾಪಕರಾಗಿ ಕೆಲಸ ಮಾಡಿ ಅಲ್ಲಿಂದ ಹೊರಬಂದ ನಂತರ ಅವರು ಕೆಲಸದ ಹುಡುಕಾಟ ನಡೆಸಿದ್ದಾರೆ. ಏಪ್ರಿಲ್ನಲ್ಲಿ ಹೊಸ ಉದ್ಯೋಗಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭಿಸಿದ್ರು. ಯಾವುದೇ ಕೆಲಸ ಸಿಕ್ಕಿಲ್ಲ. ಕೊನೆಗೆ ಕಸ್ಟಮ್ ಜಿಪಿಟಿ ಮೊರೆ ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಕೆಲಸ ಪಡೆಯಲು ಕಸ್ಟಮ್ ಜಿಪಿಟಿ ಹೇಗೆ ಸಹಾಯ ಮಾಡಿತು ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ಚಾಟ್ ಜಿಪಿಟಿಯನ್ನು ತನ್ನ ವೈಯಕ್ತಿಕ ವಿಚಾರಗಳಿಗೆ, ಅಂದರೆ ಪಾಕವಿಧಾನದ ತರಬೇತಿಯಿಂದ ಹಿಡಿದು ಪ್ರಯಾಣದ ವಿವರಗಳು ಮತ್ತು ವ್ಯಾಯಾಮ ಯೋಜನೆ ಇದಕ್ಕೆ ಮಾತ್ರ ಬಳಸುತ್ತಿದ್ದೆ. ಆದರೆ ಇದು ನಮ್ಮ ವೃತ್ತಿ ಜೀವನದ ವಿಚಾರಕ್ಕೆ ಸಹಾಯ ಮಾಡುತ್ತದೆ ಎಂದು ಹೇಳಿದ್ದಾರೆ. ನಾನು ಮೊದಲು ನನ್ನ ಕೆಲಸದ ಬಗ್ಗೆ ಅಲ್ಲಿ ಹೇಳಿದೆ. ನನಗೆ ಯಾವ ರೀತಿಯ ಕೆಲಸ ಬೇಕು ಎಂಬುದನ್ನು ಅಲ್ಲಿ ಉಲ್ಲೇಖಿಸಿದೆ ಮತ್ತು ಅದು ನನ್ನ ರೆಸ್ಯೂಮ್ ಲಿಂಕ್ಡ್ಇನ್ ಪ್ರೊಫೈಲ್, ಯೋಜನೆಗಳ ವಿವರಗಳನ್ನು ಹಾಕುವಂತೆ ಹೇಳಿತು ಮತ್ತು ತೊಂಬತ್ತು ನಿಮಿಷಗಳಲ್ಲಿ ಅದು ನನಗೆ ಬೇಕಾದ ಎಲ್ಲ ವರದಿಗಳನ್ನು ನೀಡಿತು. ನಂತರ ಲಿಂಕ್ಡ್ಇನ್ ಸಂದೇಶಗಳನ್ನು ಬರೆಯಲು ಹಾಗೂ ಕೆಲಸಕ್ಕಾಗಿ ಯಾರನ್ನು ಸಂಪರ್ಕಿಸಬೇಕು ಎಂಬೆಲ್ಲ ಬಗ್ಗೆ ಸರಿಯಾದ ಮಾಹಿತಿಯನ್ನು ನೀಡಿದೆ ಮತ್ತು ಜತೆಗೆ ಸಂದರ್ಶನದಲ್ಲಿ ಯಾವೆಲ್ಲ ಸಂಭವನೀಯ ಪ್ರಶ್ನೆಗಳನ್ನು ಕೇಳಬಹುದು, ಅದಕ್ಕೆ ಹೇಗೆಲ್ಲ ಉತ್ತರಿಸಬೇಕು ಎಂಬ ಬಗ್ಗೆಯೂ ವಿವರಿಸಿದೆ. ಎರಡು ತಿಂಗಳಲ್ಲಿ ನನಗೆ ಕೆಲಸದ ಆಫರ್ಗಳ ಸುರಿಮಳೆಯೇ ಬಂತು. ರೆಡ್ಡಿಟ್, ಇಂಟ್ಯೂಟ್ ಮತ್ತು ಪೇಪಾಲ್ ಸೇರಿದಂತೆ ಇತರೆ ಕಂಪನಿಗಳಿಂದ ಸಂದರ್ಶನ ಕರೆಗಳು ಬಂದವು ಎಂದು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ. ಇದೀಗ ಅಮರ್ ಅವರು ಪೇಪಾಲ್ನಲ್ಲಿ ಕೆಲಸ ಪಡೆದುಕೊಂಡಿದ್ದಾರೆ. ಎಐ ಸಹಾಯ ಇನ್ನಷ್ಟು ಬೃಹತ್ ಆಗಿ ಎಲ್ಲರಿಗೂ ಪರಿಚಯಿಸಬೇಕು ಎಂದು ಹೇಳಿದ್ದಾರೆ. ಉದ್ಯೋಗಕ್ಕೆ ಹೇಗೆಲ್ಲ ಅರ್ಜಿ ಸಲ್ಲಿಸಬೇಕು ಮತ್ತು ಸಂದರ್ಶನಗಳ ಬಗ್ಗೆ ಹಾಗೂ ಸಂದರ್ಶನದಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳನ್ನು ಹಾಗೂ ಹೇಗೆಲ್ಲ ಉತ್ತರಿಸಬೇಕು ಎಂಬ ಬಗ್ಗೆಯೂ ಮಾಹಿತಿ ನೀಡುತ್ತದೆ ಎಂದು ಹೇಳಿದ್ದಾರೆ. ವೈರಲ್ ಸುದ್ದಿಯನ್ನು ಓದಲು ಹಾಗೂ ಇತರೆ ಸುದ್ದಿಗಳನ್ನು ಓದಲು ನಿಮ್ಮ ಜಾಬ್ಸ್ ಅಂಡ್ ಎಜುಕೇಷನ್ ಅಪ್ಡೇಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಜಾಬ್ಸ್ ಅಂಡ್ ಎಜುಕೇಷನ್ ಅಪ್ಡೇಟ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching friends, ಎಲ್ರಿಗೂ ಧನ್ಯವಾದಗಳು.
Yeah.